Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಬೆಳಿಗ್ಗೆ ಬಿಟ್ಟಿರೋ ಪ್ರೋಮೋದಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಿರೋದು, mokshita ಮತ್ತೆ bhavya ಅವರು ಮೋಸ ಮಾಡದ, rajat ಅವ್ರಿಗೆ ಮೋಸ ಆಯ್ತಾ, ಇಲ್ಲ ಅವ್ರು ಪ್ಲಾನ್ ಮಾಡ್ಕೊಂಡು ಆಡಿದ್ದು, ಅವ್ರ ಗೆಲುವುಗೋಸ್ಕರ ಅವ್ರು ಆಡಿದ್ದು, ಗೆಲ್ಲದ್ ಮುಖ್ಯ ಇಲ್ಲಿ, ಅದಕ್ಕೋಸ್ಕರ ಅವ್ರು ಪ್ಲಾನ್ ಮಾಡ್ಕೊಂಡ್ರು ಅಂತೀರಾ? ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಆ ಪ್ರೋಮೋ ಬಿಟ್ಟಿರೋದ್ರಲ್ಲಿ ಯಾರ್ದು ಕರೆಕ್ಟ್ ಇತ್ತು, ಯಾರ್ದು ರಾಂಗ್ ಇತ್ತು ಅಂತ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ನೋಡಿ ಆ ಪ್ರೋಮೋ ಬಿಟ್ಟಾಗ ಕ್ಲೀನ್ ಆಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಬಿಗ್ ಬಾಸ್. ಅಂದ್ರೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಖಂಡಿತ ಖಚಿತವಾಗಿಯೂ ಇದ್ದೇ ಇರುತ್ತೆ ಅಂತ. ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಓವರ್ ಆಲ್ ಕಂಟೆಸ್ಟೆಂಟ್ಸ್ ಇರೋದು ಎಂಟು ಜನ. ಎಂಟು ಜನದಲ್ಲಿ ಆಲ್ರೆಡಿ ಹನುಮಂತಣ್ಣ ಟಿಕೆಟ್ ಟು ಫಿನಾಲೆ ಸಿಕ್ಕಿದೆ. ಏಳು ಜನದಲ್ಲಿ ಕೇವಲ ಒಬ್ರು ಸೇಫ್ ಆಗ್ತಾರೆ. ಮಿಡ್ ವೀಕ್ ನಾಮಿನೇಷನ್ ಇಂದ ಕೇವಲ ಒಬ್ರು ಸೇಫ್ ಆಗೋದು, ಒಬ್ರು ಸೇಫ್ ಆಗೋದು ಏಳು ಜನದಲ್ಲಿ. ಆ ಒಬ್ರು ಯಾರು ಅನ್ನೋದಕ್ಕೆ ಈ ಟಾಸ್ಕ್ ಇಡ್ತಿರೋದು. ಮತ್ತೆ ನೀವು ಅಲ್ಲಿ ಪ್ರೋಮೋದಲ್ಲಿ ನೋಡ್ತಿದ್ರೆ ಕ್ಲೀನ್ ಆಗಿ ಕಾಣ್ತಿದೆ, trivikram, Manjanna ಮತ್ತೆ dhanraj ಅವರು ಆ ಗೇಮ್ ಆಡ್ತಿಲ್ಲ. ಅಂದ್ರೆ ಅವ್ರು ಆಲ್ರೆಡಿ ಸೋತಿದಾರ ಅದೇನು ಅಂತ ಪೂರ್ತಿ ಎಪಿಸೋಡ್ ನೋಡಿದಾಗ್ಲೇ ಗೊತ್ತಾಗೋದು. ಪ್ರೋಮೋದಲ್ಲಿ ಬಿಟ್ಟಿರೋ ಪ್ರಕಾರ ಅವ್ರು ಆಲ್ರೆಡಿ ಔಟ್ ಆಗಿದ್ದಾರೆ, ಅದಕ್ಕೋಸ್ಕರ ಅವರು ಆಡ್ತಿಲ್ಲ ಗೇಮ್ ಅಂತ ತಿಳಿದು ಬರ್ತಿದೆ. ಆ ಪ್ರೋಮೋದಲ್ಲಿ ಆಡ್ತಿರೋದು ನಾಲ್ಕು ಜನ, gowthami ಅವರು, rajat ಅವರು, bhavya ಮತ್ತೆ mokshita ಅವರು, ನಾಲ್ಕು ಜನ ಆಡ್ತಿದ್ದಾರೆ. ಅಲ್ಲೂ ಕೂಡ gowthami ಅವರು ಔಟ್ ಆಗಿರೋದು ಕಾಣ್ತಿದೆ ಪ್ರೋಮೋದಲ್ಲಿ. ಮೂವರು ಆಡುವಾಗ rajat ಅವ್ರನ್ನ ಟಾರ್ಗೆಟ್ ಮಾಡಿ rajat ಅವರಿಗೆ ಹಾಕ್ತಾರೆ. bhavya ಮತ್ತೆ mokshita ಅವರು ಮುಂಚೆನೆ ಪ್ಲಾನ್ ಮಾಡ್ತಾರೆ rajat ಅವ್ರಿಗೆ ಹಾಕೋಣ ಅಂತ. ಆ ಮರದ ತುಂಡನ್ನ ಯಾರ್ ನೆಟ್ಟಲ್ಲಿ ಜಾಸ್ತಿ ಇರುತ್ತೋ ಅವ್ರು ಔಟ್ ಆಗ್ತಾರೆ ಅಂತ. ಇಬ್ರು ಪ್ಲಾನ್ ಮಾಡಿ ಹಾಕೋದು rajat ಅವರಿಗೆ. rajat ಅವರು ಆ ರೌಂಡ್ ಅಲ್ಲಿ ಔಟ್ ಆಗ್ತಾರೆ. ಇವಾಗ ನೋಡಿ, rajat ಅವರಿಗೆ ಅವ್ರು ಪ್ಲಾನ್ ಮಾಡಿ ಔಟ್ ಮಾಡಿರ್ಬೋದು, ಆದ್ರೆ ಇವ್ರಿಬ್ರಲ್ಲಿ ಮತ್ತೆ ನೆಕ್ಸ್ಟ್ ಇದ್ರಲ್ಲಿ ಬಂದಾಗ ಇವ್ರಿಬ್ರಲ್ಲಿ ಕೇವಲ ಒಬ್ರು ಸೇಫ್ ಆಗ್ತಾರೆ. ಅದ್ಯಾರು ನೋಡಿ, ಅವ್ರು ಪ್ಲಾನ್ ಮಾಡಿ ಹಾಕಿರ್ಬೋದು, rajat ಅವ್ರನ್ನ ಹೊರಗೆ ಇಟ್ಟಿರ್ಬೋದು, ಆದ್ರೆ ಇವ್ರಿಬ್ರಲ್ಲಿ ಕೇವಲ ಒಬ್ರೇ ಒಬ್ರೇ ಸೇವ್ ಆಗೋದು, ಇಬ್ರು ಸೇವ್ ಆಗಲ್ಲ. ಇವ್ರು ಪ್ಲಾನ್ ಮಾಡ್ಕೊಂಡ್ ಮಾಡಿದ್ದು ಏನಾಗುತ್ತೆ ಅವಾಗ? ಒಬ್ರು ನಾಮಿನೇಟ್ ಆಗ್ಲೇಬೇಕಲ್ಲ, ಒಬ್ರು ಮಾತ್ರ ಸೇಫ್ ಆಗ್ತಾರೆ. ಮತ್ತೆ trivikram ಅವ್ರು ಕೇಳಿದ ಪಾಯಿಂಟ್ ಕರೆಕ್ಟ್ ಆಗಿತ್ತು. ಅಂದ್ರೆ ನೀವು ಇವಾಗ bhavyagowda ಅವ್ರನ್ನ ಟಿಕೆಟ್ ಟು ಫಿನಾಲೆಗೆ ಬೇಡ ಅಂತ ಅಂದಿದ್ದೆ ಅವಾಗ, ಇವಾಗ ಅವ್ರ ಜೊತೆಗೆ ಸೇರ್ಕೊಂಡು ಇನ್ನೊಬ್ಬ ಕಂಟೆಸ್ಟೆಂಟ್ ನ ಹೊರಗಿಡ್ತಿದ್ದೀರಾ, ನಾಮಿನೇಷನ್ ಇಂದ ಸೇಫ್ ಆಗಕ್ಕೆ ನೀವು ಇದನ್ನೆಲ್ಲ ಮಾಡ್ತಿದ್ದೀರಾ, ಇದು ಯಾವ ರೀತಿ ನ್ಯಾಯ ಅಂತ ಅವ್ರು ಕೇಳ್ತಾರೆ. ಇಲ್ಲ ನಾನ್ ನಿಯತ್ತಾಗಿ ಆಡಿದೀನಿ ಅಂತ mokshita ಅವ್ರು ಅಂತಾರೆ. ನೋಡಿ, ಇಲ್ಲಿ ಗೆಲುವು ಇಂಪಾರ್ಟೆಂಟ್ ಆಗುತ್ತೆ, ಯಾರು ಸೇಫ್ ಆಗ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ rajat ಅವ್ರನ್ನ ಇವ್ರು ಪ್ಲಾನ್ ಮಾಡಿ ಹೊರಗಿಟ್ಟಿರೋದ್ರಲ್ಲೂ ತಪ್ಪಿಲ್ಲ. ಅಂದ್ರೆ ನೂರಕ್ ನೂರ್ ಪರ್ಸೆಂಟ್ ಇವ್ರು ತಪ್ಪು ಅಂತ ಹೇಳಕ್ ಆಗಲ್ಲ. ಅವ್ರು ಪ್ಲಾನ್ ಮಾಡಿ ಹೊರಗಿಟ್ರು, ಇವಾಗ ಅವ್ರವರೇ ಕಿತ್ತಾಡ್ಬೇಕು. ಯಾರು ಪ್ಲಾನ್ ಮಾಡ್ದಲ್ಲ ಅವ್ರಿಬ್ರಿಗೆ ಮತ್ತೆ ಬಿಡುತ್ತೆ. ಇದ್ರಲ್ಲಿ ಯಾರಾದ್ರೂ ಒಬ್ರು ಸೇಫ್ ಆಗೋದು. ಅವ್ರೇನಾದ್ರು ಪ್ಲಾನ್ ಮಾಡಿರ್ಲಿಲ್ಲ ಅಂದಿದ್ರೆ ಏನ್ ಬೇಕಾದ್ರೂ ಆಗಿರ್ಬೋದಿತ್ತು ರಿಸಲ್ಟ್. rajat ಅವ್ರು ಹೊರಗೆ ಹೋಗ್ಬೋದಿತ್ತು, ಇಲ್ಲ bhavya ಅವ್ರು ಹೊರಗೆ ಹೋಗ್ಬೋದಿತ್ತು, mokshita ಅವ್ರು ಹೊರಗೆ ಹೋಗ್ಬೋದಿತ್ತು. ಈ ತರ ಪ್ಲಾನ್ ಮಾಡಿದಾಗ ಆಲ್ರೆಡಿ ರಿಸಲ್ಟ್ ಫಿಕ್ಸ್, ಅಂದ್ರೆ rajat ಅವರೇ ಹೊರಗೆ ಹೋಗ್ತಾರೆ ಅಂತ. ಯಾಕಂದ್ರೆ ಇಬ್ರು ಸೇರ್ಕೊಂಡು ಒಂದೇ ನೆಟ್ಟಿಗೆ ಹಾಕುವಾಗ ಅದ್ರಲ್ಲೇ ಜಾಸ್ತಿ ಮರ ತುಂಡುಗಳು ಇರ್ತವೆ, ಅವರೇ ಔಟ್ ಆಗೋದು.
ಇಲ್ಲಿ ಯಾರ್ದು ಪಕ್ಕ ಕರೆಕ್ಟು ಅಂದ್ರೆ ಇಲ್ಲಿ ಗೆಲುವು ಮುಖ್ಯ ಆಗುತ್ತೆ. ಇನ್ನೇನ್ ಫಿನಾಲೆ ಹತ್ರ ಬಂದಾಗ ಯಾರು ಕೂಡ ಮನೆಗೆ ಹೋಗಕ್ ಇಷ್ಟ ಪಡಲ್ಲ, ಸೇಫ್ ಆಗಕ್ ನೋಡ್ತಾರೆ. ಇವಾಗ ಮೂರ್ ಜನ ಆಡುವಾಗ ಮೂವರು ಕಾಂಪಿಟೇಟರ್ಸ್, ಆದ್ರೆ ಇವ್ರಿಬ್ರು ಕಾಂಪಿಟೇಟರ್ಸ್ ಇವ್ರಿಬ್ರು ಪ್ಲಾನ್ ಮಾಡ್ಕೊಂಡು ಒಂದ್ ಕಾಂಪಿಟೇಟರ್ ನ ಹೊರಗಿಟ್ರು. ಇವಾಗ ಇವ್ರಿಬ್ರಿಗೆ ಬೀಳುತ್ತಲ್ಲ ಸ್ಪರ್ಧಿ, ಇವ್ರಿಬ್ರಿಗೆ ಬೀಳುತ್ತೆ. ಇವಾಗ ಇವ್ರಿಬ್ರಲ್ಲಿ ಕೇವಲ ಒಬ್ರೇ ಆಗೋದು. ಭವ್ಯ ಅವ್ರಾಗ್ಬೇಕಾ, mokshita ಅವ್ರಾಗ್ಬೇಕಾ? ಇವ್ರಿಬ್ರು ಮಾಡಿದ್ ಕರೆಕ್ಟ್ ಇತ್ತ? ಇವ್ರು ಮುಂಚೆನೆ ಪ್ಲಾನ್ ಮಾಡ್ಕೊಂಡಿದ್ ಮಾಡಿದ್ ಕರೆಕ್ಟ್ ಇತ್ತ? ನಿಮಗೇನ್ ಅನ್ಸ್ತಿದೆ? ಇದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೋಡಿ, ಅವ್ರು ಏನ್ ಹೇಳ್ತಾರೆ, ನಮಗೆ ಗೆಲುವು ಇಂಪಾರ್ಟೆಂಟ್ ಆಗಿತ್ತು, ನಾವು ಸೇವ್ ಆಗ್ಬೇಕಿತ್ತು, ಅದಕ್ಕೆ rajat ಅವ್ರನ್ನ ಹೊರಗಿಟ್ವಿ. rajat ಅವರು ಐವತ್ ದಿನ ಆದ್ಮೇಲೆ ಬಂದಿರೋರು, ಅದಕ್ಕೋಸ್ಕರ ಹೊರಗಿಟ್ವಿ. ಅವ್ರು ಏನ್ ಪಾಯಿಂಟ್ ಮಾತಾಡ್ಬೋದು, ವೀಕೆಂಡ್ ಅಲ್ಲಿ ಟಾಪಿಕ್ ಬಂದೇ ಬರುತ್ತೆ, ಪಕ್ಕ ಬರುತ್ತೆ. ಅಲ್ಲಿ ಏನ್ ಹೇಳ್ತಾರೆ ಸುದೀಪ್ ಸರ್, ಅದಕ್ಕೆ ಏನ್ ನ್ಯಾಯ ಕೊಡ್ತಾರೆ, ಇದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೀವು ಭವ್ಯ ಅವ್ರ ಫ್ಯಾನ್ ಆದಾಗ ಇದೇನು ಮಿಸ್ಟೇಕ್ ಮಾಡಿಲ್ಲ, ಭವ್ಯ ಅವರು ಮತ್ತೆ mokshita ಅವ್ರು ಮಾಡಿದ್ ಕರೆಕ್ಟೇ ಇತ್ತು, ಪ್ಲಾನ್ ಮಾಡ್ಕೊಂಡ್ ಮಾಡಿದ್ರಲ್ಲಿ ಏನ್ ತೊಂದ್ರೆ ಇಲ್ಲ. ಈ ಸೀಸನ್ ಪೂರ್ತಿ ಅದೇ ರೀತಿ ಆಗ್ತಾ ಬಂದಿದೆ. ಈ ಸೀಸನ್ ಅಲ್ಲಿ ಎಷ್ಟೋ ಜನ ಈ ತರ ಪ್ಲಾನ್ ಮಾಡಿ ಹೊರಗಿಡುವಾಗ ಅದನ್ನ ಗ್ರೇ ಏರಿಯಾ ಅಂತೆಲ್ಲ ಹೇಳ್ಕೊಂಡು ಆಡ್ತಾ ಬಂದಿದ್ದಾರೆ, ಅದ್ರಲ್ಲಿ ಏನ್ ತಪ್ಪಿದೆ ಅಂತ ಕೇಳ್ತಾರೆ. ಆ, mokshita ಅವ್ರ ಫ್ಯಾನ್ಸು ಅದೇ ಅಂತಾರೆ. ಇವಾಗ ಇವರಿಬ್ರಲ್ಲಿ ಕೇವಲ ಒಬ್ರೇ ಸೇವ್ ಆಗೋದು, ಇಬ್ರು ಸೇವ್ ಆಗಲ್ಲ, ಅದ್ರಲ್ಲಿ ಯಾರು ಸೇವ್ ಆಗ್ತಾರೆ? ಇವಾಗ ಅದೇ ದೊಡ್ಡ ಪ್ರಶ್ನೆ ಕಾಡ್ತಿದೆ. ಮತ್ತೆ ನಿನ್ನೆ ಸುದೀಪ್ ಸರ್ gowthami ಅವರಿಗೆ ನೀವು ಡೇಂಜರ್ ಝೋನ್ ಅಲ್ಲಿ ಇದ್ದೀರಾ ಅನ್ನೋ ರೀತಿ ಬಾರಮ್ಮಿ ಅಂತ ಅಂದ ಇಲ್ವಾ? ಅಂದ್ರೆ ಡೇಂಜರ್ ಝೋನ್ ಹಿಂಟ್ ಕೊಟ್ರೋ ಇಲ್ವೋ, gowthami ಅವ್ರಿಗೆ ಹಿಂಟ್ ಕೊಟ್ರೋ ಇಲ್ವೋ? ನಿಮ್ಮ ಅಭಿಪ್ರಾಯ ಬೇಕು. ಎಷ್ಟೋ ಜನ ಫುಲ್ ಎಪಿಸೋಡ್ ನೋಡ್ದಂಗೆ ಬಂದ್ ಕಮೆಂಟ್ ಹಾಕ್ತಾರೆ, ಅವ್ರಿಗೆ ನಾನು ಕೇಳ್ತಿದ್ದೀನಿ, ಫುಲ್ ಎಪಿಸೋಡ್ ನೋಡ್ಬಿಟ್ಟು ಬಂದು ಕಮೆಂಟ್ ಹಾಕಿ. ಸುದೀಪ್ ಸರ್ ಇದನ್ನ ಹೇಳಿದ್ದಾರೆ, ಕೊನೆಗೆ ಹೇಳಿದ್ರು ಹೋಗಿ ಚೆಕ್ ಮಾಡ್ಕೊಳ್ಳಿ, ಇನ್ನೊಂದ್ಸಲ ರಿಪೀಟ್ ಬರುತ್ತಲ್ಲ ನೋಡಿ ಚೆಕ್ ಮಾಡಿ. ಸುದೀಪ್ ಸರ್ ಹೇಳಿರೋದ್ ನಿಜ, gowthami ಅವರಿಗೆ ಹಿಂಟ್ ಕೊಟ್ರು ಅಂದ್ರೆ ನೀವು ತುಂಬಾ ಡೇಂಜರ್ ಝೋನ್ ಅಲ್ಲಿ ಇದ್ದೀರಾ ಬಂದ್ಬಿಡಿ ಅನ್ನೋ ರೀತಿ ಬಾರಮ್ಮಿ ಅಂತ ಹಿಂಟ್ ಕೊಟ್ರು. ಅಲ್ಲಿ ಫುಲ್ ಎಪಿಸೋಡ್ ನೋಡ್ದಂಗೆ ಮಾತಾಡೋರಿಗೆ ಅವ್ರಿಗೇನು ರಿಯಾಕ್ಟ್ ಮಾಡಕ್ಕಾಗಲ್ಲ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು? ಮತ್ತೆ ಭವ್ಯ ಅವರು ಮತ್ತೆ mokshita ಅವ್ರು ಮಾಡಿದ್ ಕರೆಕ್ಟ್ ಇತ್ತಾ? ಅವ್ರ ಗೇಮ್, ಆ ಗೇಮ್ ಗೆಲ್ಲೋದಕ್ಕೋಸ್ಕರ ಅವ್ರು ಮಾಡಿದ್ದದು, ಅದ್ರಲ್ಲೇನ್ ತಪ್ಪಿಲ್ಲ ಅಂತೀರಾ? ಇಲ್ಲ ಅವ್ರು ಮಾಡಿದ್ ತಪ್ಪು, rajat ಅವ್ರನ್ನ ಟಾರ್ಗೆಟ್ ಮಾಡಿ ಹೊರಗಿಟ್ರು ಅವರು, ಇವರು ಸುಮ್ನೆ ಅವ್ರು ವೈಯಕ್ತಿಕ ಆಟ ಅವ್ರು ಆಡಿದಿದ್ರೆ ಯಾರ್ ಬೇಕಾದ್ರೂ ಗೆಲ್ಬೋದಿತ್ತು, ಅಲ್ಲಿ ಪ್ಲಾನ್ ಮಾಡಿ ಹೊರಗಿಟ್ಟಿದ್ ಕರೆಕ್ಟ್ ಇಲ್ಲ ಅಂತೀರಾ? ನಿಮಗೆ ಏನನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸುದೀಪ್ ಸರ್ ಈ ಟಾಪಿಕ್ ಬಗ್ಗೆ ಮಾತಾಡೇ ಮಾತಾಡ್ತಾರೆ, ಶನಿವಾರದಲ್ಲಿ ಈ ಟಾಪಿಕ್ ಬಂದೇ ಬರುತ್ತೆ. ಅವಾಗ ಅಲ್ಲಿ ಸುದೀಪ್ ಸರ್ ಏನಂತ ಯಾರಿಗೆ ಪ್ರಶ್ನೆ ಮಾಡ್ತಾರೆ, ಇವ್ರು ಮಾಡಿದ್ ಕರೆಕ್ಟ್ ಅಂತಾರ, ಇಲ್ಲ ಅದು ಗೇಮಿಗೋಸ್ಕರ ಮಾಡುದು, ಅದು ಅವ್ರ ಸ್ಟ್ರಾಟಜಿ ಇರ್ಬೋದು ಅಂತಾರ, ಏನಂತಾರೆ ಅಂತ ಕಾದ್ ನೋಡ್ಬೇಕಾಗತ್ತೆ. ಈ ಶನಿವಾರ ಎಪಿಸೋಡ್ ಅಲ್ಲಿ ಇದು ಬಂದೇ ಬರುತ್ತೆ. ಮತ್ತೆ ನಾಮಿನೇಷನ್ ಇಂದ ಯಾರು ಸೇವ್ ಆಗಿರ್ಬೋದು, ಎಷ್ಟೋ ಕಡೆ ಸುದ್ದಿ ಹರಿದಾಡ್ತಿದೆ, ಒಂದಿಷ್ಟ್ ಕಡೆ ಭವ್ಯ ಅವ್ರು ಸೇವ್ ಆಗಿದ್ದಾರೆ ಅಂತಿದ್ದಾರೆ, ಒಂದಿಷ್ಟ್ ಕಡೆ mokshita ಅವ್ರು ಸೇವ್ ಆಗಿದ್ದಾರೆ ಅಂತಿದ್ದಾರೆ. ನಿಮಗೆ ಅನಿಸ್ತಿದೆ ಯಾರು ಸೇವ್ ಆಗ್ಬೇಕು ನಾಮಿನೇಷನ್ ಇಂದ, ಯಾರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗ್ಬೇಕು, ಅಂದ್ರೆ ಯಾರು ಮಿಡ್ ವೀಕ್ ನಾಮಿನೇಷನ್ ಇಂದ ಪಾರಾಗ್ಬೇಕು ಅಂತ ನಿಮಗೆ ಏನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸಿದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.